ನಟ ದರ್ಶನ್ಗೆ ಈ ಗುರುವಾರ ಆದರೂ ಒಂದು ರಿಲೀಫ್ ಸಿಗುತ್ತಾ? ಈಗ ಮೆಡಿಕಲ್ ಇಂಟೀರಿಯಂ ಬೇಲ್ ಮೇಲಿರ್ತಕ್ಕಂಥ ನಟ ದರ್ಶನ್ ಬೆನ್ನುಮೂಳೆ ಆಪರೇಷನ್ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಒಂದಷ್ಟು ರಿಲೀಫ್ ಸಿಗಬಹುದೇನೋ ನೋವಿನಿಂದ ಮತ್ತು ಜೈಲಿಂದ. ಆದರೆ ಇಲ್ಲಿವರೆಗೂ ಆಪರೇಷನ್ ಸುದ್ದಿನೇ ಇಲ್ಲ. ಅವರಿಗೆ ನೋವಿನಿಂದನೂ ರಿಲೀಫ್ ಬೇಕು, ಜೈಲಿಂದನೂ ರಿಲೀಫ್ ಬೇಕು ದರ್ಶನ್ಗೆ. ಅವರು ಈಗ ಸದ್ಯಕ್ಕೆ ಜೈಲಿಂದ ಆಚೆ ಇದ್ದಾರೆ, ಬೇಲ್ ಮೇಲೆ ಇದ್ದಾರೆ. ಆ ಬೇಲ್ಗೆ ಏನಂತ ಹೇಳಿದ್ರೆ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೋಸ್ಕರವಾಗಿಯೇ ತೆಗೆದುಕೊಂಡಿರ್ತಕ್ಕಂಥ ಬೇಲ್ ಅದು. ಇದೀಗ ಆಪ್ರೇಷನ್ ಮಾಡಿಸಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬಿಡಲ್ಲ, ಸಾಮಾನ್ಯವಾಗಿ ಕೇಳೇ ಕೇಳ್ತಾರೆ ಅವರು, ಇದೇನಿದು ಆಪ್ರೇಷನ್ನು ಮಾಡಿಸ್ಕೊಂಡಿಲ್ಲ, ಜೈಲಲ್ಲೂ ಇಲ್ಲ, ಇಮಿಡಿಯೇಟ್ ಆಪ್ರೇಷನ್ ಆಗಬೇಕು ಅಂತ ಬೇರೆ ಹೇಳಿದರು, ಯಾಕಿದು ಅಂತ ಕೇಳೇ ಕೇಳ್ತಾರೆ. ಆಗ ಅದು ಬೇಲ್ ಕ್ಯಾನ್ಸಲ್ ಆಗಬಹುದು. ಇನ್ನೊಂದು ಕಡೆ ರೆಗ್ಯುಲರ್ ಬೇಲ್, ಇದು ಮೆಡಿಕಲ್ ರೀಸನ್ನು ಅದು ಇದು ಏನೂ ಇಲ್ಲ, purely merit of the case. ಈ ಕೇಸಲ್ಲಿ ದರ್ಶನ್ ಪಾತ್ರ ಇತ್ತಾ ಇಲ್ವಾ? ದರ್ಶನ್ ಆಚೆ ಬಿಟ್ಟರೆ ಇಲ್ಲೇನಾಗಿದೆ, ದರ್ಶನ್ ಆಚೆ ಬಿಟ್ಟರು ಕೇಸ್ನ ತನಿಖೆಗೆ, ವಿಚಾರಣೆಗೆ, ಸಾಕ್ಷಿಗಳ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಅಂಥೇಳಿ ದರ್ಶನ್ ಪರ ವಕೀಲರು ವಾದವನ್ನು ಮಾಡಬೇಕು. ಅದರ ಮೊದಲ ಹಂತವಾಗಿ ದರ್ಶನ್ ಆಚೆ ಇದ್ದರೆ ತೊಂದರೆ ಇಲ್ಲ ಅಂತ ಮಾಡುವ ವಾದಕ್ಕಿಂತ ಹೆಚ್ಚಾಗಿ ದರ್ಶನ್ಗೂ ಈ ಕೃತ್ಯಕ್ಕೂ ಈ ಕೊಲೆಗೂ ಸಾಕ್ಷ್ಯನಾಶಕ್ಕೂ ಕಿಡ್ನ್ಯಾಪ್ಗೂ ಸಂಬಂಧನೇ ಇಲ್ಲ ಎನ್ನುವ ಧಾಟಿಯಲ್ಲಿ CV Nagesh ಅವರ ವಾದ ಒಂದು ಕಡೆ ಸಾಗ್ತಾ ಇದೆ. ಗುರುವಾರಕ್ಕೆ ಹೈಕೋರ್ಟ್ ವಿಚಾರಣೆಯನ್ನು ಒಂದು ಕಡೆ ಮುಂದೂಡಿದೆ. ಹೈಕೋರ್ಟಲ್ಲಿ CV Nagesh ಅವರು ಪ್ರಬಲವಾಗಿ ವಾದವನ್ನು ಮಂಡಿಸಿದ್ದಾರೆ. ದರ್ಶನ್ ಕೇಸ್ನಲ್ಲಿ ಇನ್ನೊಂದು ಕಡೆ ಐ ವಿಟ್ನೆಸ್ಗಳೇ ಇಲ್ವಾ, ಇದೆಲ್ಲ ಮಾತಾಡ್ತಾ ಇದ್ದಾರೆ. ಐ ವಿಟ್ನೆಸ್ಸೇ ಇಲ್ಲ ಈ ಒಂದು ಕೇಸ್ಗೆ, ಪ್ರತ್ಯಕ್ಷದರ್ಶಿ, ಕಣ್ಣಾರೆ ಕಂಡಂಥ ಸಾಕ್ಷಿ ಯಾರೂ ಇಲ್ವೇ ಇಲ್ವಾ? ಪೊಲೀಸರು ಸುಳ್ಳಿನ ಕಥೆಯನ್ನು ಕಟ್ಟಿದ್ದಾರಾ ಇಲ್ಲಿ? ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಇದೀಗ CV Nagesh ಅವರು ಸಾಕಷ್ಟು ವಿಷಯವನ್ನು ಅಲ್ಲಿ ಪ್ರಸ್ತಾಪ ಮಾಡೋ ಮೂಲಕವಾಗಿ ಅದಕ್ಕೆ ಬೇರೆದ್ದೇ ಒಂದು ಆಯಾಮವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಕೇಳಲ್ಪಟ್ಟ ಆಯಾಮಗಳು ಬೇರೆ, CV Nagesh ಅವರು ಮಾಡ್ತಾ ಇರ್ತಕ್ಕಂಥ ವಾದ ಬೇರೆ. ಸ್ವಾಮಿ, ಈಗ ಒಂದು ಕಡೆ ಹೇಳ್ತಾರೆ ಅವರು ಚಪ್ಪಲಿ ಅಂತ ಹೇಳಿದರು, ಇವರು ಶೂ ತೊಗೊಂಡು ಬಂದಿದ್ದಾರೆ, ಇವರೇ ಯಾಕೆ ಚಪ್ಪಲಿ ಹಾಕ್ಕೊಂಡು ಹೋಗಿದ್ದೆ, ಪ್ಯಾಂಟ್ ಹಾಕ್ಕೊಂಡು ಹೋಗಿದ್ದೆ ಅಂತೇನೋ ಹೇಳಿದಾಗ ಇವರು ಶೂನ ರಿಕವರಿ ಮಾಡ್ಕೊಂಡು ಬಂದಿದ್ದಾರಲ್ಲ, ಅದೇ ಶೂ ಮೇಲೆ ಇವರೇ ಯಾಕೆ ಒಂದೇ ಒಂದು ಡ್ರಾಪು ರೇಣುಕಾಸ್ವಾಮಿ ರಕ್ತ ಹಾಕಿರಬಾರ್ದು? ರಕ್ತ ಇವ್ರು ಯಾಕೆ ಹಾಕಿರಬಾರ್ದು? ಹಾಕ್ಬಿಟ್ಟು ಆ ಶೂ ತಂದುಬಿಟ್ಟು ಇದೇ ಶೂ ಹಾಕ್ಕೊಂಡು ಹೋಗಿದ್ದು ನೋಡಿ ರೇಣುಕಾಸ್ವಾಮಿ ಅವ್ರ ರಕ್ತ ಇದೆ ಅಂತ ಹೇಳಿ ಸುಖ ಸುಮ್ಮನೆ ನನ್ನ ಕಕ್ಷಿದಾರ ದರ್ಶನನ್ನು ಸಿಕ್ಕಾಕ್ಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಇನ್ನೂ ಹಾಕ್ಕೊಂಡಿರ್ತಕ್ಕಂಥ ಬಟ್ಟೆ, ಈ ಬಟ್ಟೆನ ಅಲ್ಲಿ ಒಗೆದಿದ್ದಾರೆ, ಸರ್ಫ್ ಪೌಡರನ್ನು ಹಾಕಿ ಒಗೆದಿದ್ದಾರೆ ಅವರು. ಕುಕ್ಕಿ ಕುಕ್ಕಿ ಬಟ್ಟೆಯನ್ನು ಒಗೆದಿರುವುದಾಗಿ ಕೂಡ ಹೇಳಿದ್ದಾರೆ. ಅಷ್ಟು ಜೋರಾಗಿ ಒಗೆದ ಮೇಲೂ ರಕ್ತದ ಕಲೆ ಇವರಿಗೆ ಸಿಕ್ಕಿಬಿಡುತ್ತಂತೆ, ಹೇಗಿದು ಸ್ವಾಮಿ ಅಂತ ಕೂಡ ಒಂದು ಕಡೆ CV Nagesh ವಾದವನ್ನು ಮಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ರಕ್ತವನ್ನು ಸಂಗ್ರಹಿಸಿಕೊಂಡು FSLಗೆ ಕಳುಹಿಸಿರುವ ಬಗ್ಗೆನೇ ಅನುಮಾನ ಇದೆ.
ದರ್ಶನ್ ಮನೆಯಲ್ಲಿ ರಕ್ತ ಸಂಗ್ರಹ ಮಾಡ್ಕೊಂಡು FSL ಯಾಕಪ್ಪ ಕಳಿಸಿದ್ರು ಅಂತ ಬಂದಾಗ, ಸ್ವಾಮಿ FSLಗೆ ಕಳಿಸ್ಬೇಕಲ್ಲ, ಮ್ಯಾಚ್ ಮಾಡಬೇಕಲ್ಲ ಅವರು. ಇದು ರೇಣುಕಾ ಸ್ವಾಮಿ ಎದ್ದೇ ರಕ್ತವಾ ಅಲ್ವಾ, ಬಟ್ಟೆ ಮೇಲೆ ಸಿಕ್ಕಿರೋದು, ಶೂ ಮೇಲೆ ಸಿಕ್ಕಿರೋದು, ಅಥವಾ ಯಾವುದಾದ್ರೂ ಆಯುಧಗಳ ಮೇಲೆ ಸಿಕ್ಕಿರೋದು ಬೇಕಲ್ಲ, ಆ ಕಾರಣಕ್ಕೆ ಇವರು FSL ಕಳಿಸಿರ್ತಾರೆ ಅಂತ ಕೂಡ ಒಂದು ಚರ್ಚೆ ಬಂತಲ್ಲಿ. ದರ್ಶನ್ ಮನೆಯಲ್ಲಿ 37,40,000 ರೂಪಾಯಿ ಹಣ ಸೀಸ್ ಮಾಡಿದ್ದಾರೆ. ಜೂನ್ 18ನೇ ತಾರೀಕು ದರ್ಶನ್ ಮನೆಗೆ ಹೋಗಿ ಹಣ ಸೀಸ್ ಮಾಡಿರೋದು. ಮೋಹನ್ ಅವರು ಈ ಹಣ ಕೊಟ್ಟಿದ್ರು ಅಂತ ದರ್ಶನ್ ಬೇರೆ ಹೇಳಿದ್ದಾರೆ. ಮೇ ತಿಂಗಳಲ್ಲಿ ಕೊಟ್ಟಂಥ ಹಣಕ್ಕೂ ಜೂನ್ ತಿಂಗಳಲ್ಲಾದಂಥ ಕೊಲೆಗೂ ಏನು ಸ್ವಾಮಿ ಸಂಬಂಧ? ಈ ಹಣಕ್ಕೂ ಕೊಲೆಗೂ ಸಂಬಂಧ ಇಲ್ಲ. ಕೊಲೆ ಆದ ಮೇಲೆ ಸಾಕ್ಷ್ಯ ನಾಶಕ್ಕೋಸ್ಕರವಾಗಿಯೇ ದರ್ಶನ್ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರು, ಹಂಚಿಬಿಟ್ರು, ಇದೆಲ್ಲ ಮಾತಿದೆಯಲ್ಲ, ಇದು ಕಪೋಲ ಕಲ್ಪಿತ ಕಟ್ಟು ಕಥೆ ಇದು ಅಷ್ಟೇನೆ ಹೊರತು ಇನ್ನೇನೂ ಅಲ್ಲ. ಈ ಹಣನ ಈ ಕೇಸಿಗೆ ತಂದು ಯಾಕೆ ಲಿಂಕ್ ಮಾಡಿದ್ರೋ ಅದು ನಮಗೆ ಗೊತ್ತಿಲ್ಲ, ಅದು ಸರಿಯಲ್ಲ ಕೂಡ. ಕೊಲೆ ಆಗುತ್ತೆ ಅಂತ ಯಾರಾದರೂ ಜೂನಲ್ಲಿ ನಾನೊಂದು ಕೊಲೆ ಮಾಡ್ತೀನಿ ಅಂತ ಮೇನಲ್ಲೇ ಹಣ ತಂದು ಇಟ್ಕೋತಾರಾ? ಇದು ನಿಜವಾ? ಎಷ್ಟು ಸುಳ್ಳಿನ ಕಥೆಗಳನ್ನು ಹೆಣೆದು ಹಾಕಿದ್ದಾರೆ ಇಲ್ಲಿ. ಸುಳ್ಳು ಹೇಳೋಕ್ಕೂ ಸುಳ್ಳು ಕಥೆಗಳು ಕಟ್ಟೋಕ್ಕೂ ಒಂದು ಮಿತಿ ಇರಬೇಕು. ಇಲ್ಲಿ ತನಿಖೆನೇ ಹಾದಿ ತಪ್ಪಿಟ್ಟಿದೆ. 1300 ಪುಟಗಳ ಅಡಿಷ್ನಲ್ ಚಾರ್ಜ್ ಶೀಟ್ ಇವ್ರು ಹಾಕ್ತಾ ಇದ್ದಾರೆ. ಏನಿದು 700 ಪುಟ ಏನಿದೆ ಗೊತ್ತಾ ಸ್ವಾಮಿ? ಅದರಲ್ಲಿ ಬರೀ ಕಾಲ್ ರೆಕಾರ್ಡೆ. ಅವ್ರು ಇವ್ರಿಗೆ ಫೋನ್ ಮಾಡಿದರು, ಇವ್ರು ಅವ್ರಿಗೆ ಫೋನ್ ಮಾಡಿದರು, ಅದಕ್ಕೊಂದು ಚಾರ್ಟ್ ಹಾಕೋದು, ಒಂದಷ್ಟು ಮುಖಗಳು ಅಂಟಿಸ್ಬಿಡೋದಲ್ಲಿ A3 ಅನ್ನೋದು, A13 ಅನ್ನೋದು, A14 ಅನ್ನೋದು, ಇದನ್ನೇ ಮಾಡ್ಕೊಂಡಿದ್ದಾರೆ ಸ್ವಾಮಿ. 700 ಪುಟ ಇನ್ನೇನೂ ಇಲ್ಲ ಅದರಲ್ಲಿ. ಇಷ್ಟು ಗಾತ್ರದ ಬುಕ್ ತೋರಿಸ್ಬಿಡೋದು, ಆ ಬುಕ್ಕಲ್ಲಿ ಏನೋ ಬರೆದೋ ರೀತಿ ತೋರಿಸೋದು, ನೋಡಿದ್ರೆ ಬರೀ ಕಾಲ್ದು ಚಾರ್ಟ್ಗಳು ಬರೆದಿಟ್ಟಿರ್ತಾರಲ್ಲಿ. ಫೋನ್ ಮಾಡಿದರು, ಫೋನ್ ಮಾಡಿದರು, ಫೋನ್ ಮಾಡಿದರು. ಈ ರೆಕಾರ್ಡ್ ನೋಡಿ ನನಗೆ ಶಾಕ್ ಆಗಿಬಿಟ್ಟಿದೆ ಸ್ವಾಮಿ. ಡ್ರೈವರ್, ಮ್ಯಾನೇಜರ್, ಗೆಳತಿ, ಯಾರೋ ಫಿಲ್ಮ್ನವರು, ಮನೆ ಕೆಲಸದವರು, ಇವರಿಗೆಲ್ಲ ಫೋನ್ ಮಾಡಿರ್ತಾರಲ್ಲ, ಹಾಂ ನೋಡಿ ಮನೆ ಕೆಲಸದವರು ದರ್ಶನ್ ಫೋನ್ ಮಾಡಿದ್ದಾರೆ, ಡ್ರೈವರ್ಗೆ ಫೋನ್ ಮಾಡಿಬಿಟ್ಟಿದ್ದಾರೆ ನೋಡಿ, ಮ್ಯಾನೇಜರ್ಗೆ ಫೋನ್ ಮಾಡಿದ್ದಾರೆ ನೋಡಿ, ಅವ್ರ ಗೆಳತಿಗೆ ಫೋನ್ ಮಾಡಿಬಿಟ್ರು ನೋಡಿ. ಇದಾ ಸ್ವಾಮಿ. ಒಬ್ಬ ಮನುಷ್ಯ ಸಹಜವಾಗಿ ಮಾಡ್ತಕ್ಕಂಥ ಕರೆಗಳನ್ನು ಪ್ರತಿಯೊಂದು ಈ ಕೊಲೆಗೆ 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 ಲಿಂಕ್ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ ಅವರು. ಹೊಸದೇನೂ ಇಲ್ಲ ಅಂತ ನಾಗೇಶ್ ಅವರು ಹೇಳ್ತಾರೆ. ರೇಣುಕಾ ಸ್ವಾಮಿ ಕರ್ಕೊಂಡು ಹೋಗೋಕ್ಕೆ ಯಾವುದೇ ಬಲಪ್ರಯೋಗ ಆಗಿಲ್ಲ ಸ್ವಾಮಿ. ಫಸ್ಟ್ ಪಾಯಿಂಟ್ ನಂಬರ್ ಫಸ್ಟ್ ಶುರು ಮಾಡ್ಕೊಳ್ತಾರೆ ಅವರು. ರೇಣುಕಾ ಸ್ವಾಮಿನ ಯಾರು ಸ್ವಾಮಿ ಕಿಡ್ನಾಪ್ ಮಾಡಿದ್ದು? ಯಾರೂ ಮಾಡಿಲ್ಲ, ಯಾರೂ ಕಿಡ್ನಾಪೇ ಮಾಡಿಲ್ಲ. ಕರ್ಕೊಂಡು ಬಂದಿದ್ದಾರೆ ಎಲ್ಲರೂ, ಕಾರ್ ಹತ್ತಿದ್ದಾರೆ, ದುರ್ಗಾ ಬಾರಲ್ಲಿ ಏನೋ ಕೊಂಡುಕೊಂಡಿದ್ದಾರೆ, 640 ರೂಪಾಯಿ ಫೋನ್ಪೇ ಮಾಡಿದ್ದಾರೆ. ಇದೇ ರೇಣುಕಾಸ್ವಾಮಿ. ಯಾರನ್ನ ಕಿಡ್ನ್ಯಾಪ್ ಆದವರು ಕಾರ್ಗೆ ಆರಾಮಾಗಿ ಹತ್ಕೊಂಡು ಬಂದು ಅಲ್ಲೆಲ್ಲ ಒಂದು ಕಡೆ ಬಾರ್ ಹತ್ರ ಇಳಿದು ಏನೋ ಕೊಂಡುಕೊಂಡು ಮತ್ತೆ ಕಾರ್ ಹತ್ತುತ್ತಾರ? ಕಿರ್ಚಾಡಲ್ವ ಅವರು ಕಿಡ್ನ್ಯಾಪ್ ಆಗಿದ್ದರೆ? ಇದೆಲ್ಲ ಮಾಡಲ್ವ ಸ್ವಾಮಿ? ಏನು ಎಲ್ಲ ಕಥೆ ಕಟ್ಕೊಂಡಿವರು. ಇದಕ್ಕೂ ದರ್ಶನ್ ಲಿಂಕ್ ಮಾಡೋದು, ಇದಕ್ಕೂ ದರ್ಶನ್ಗೂ ಸಂಬಂಧನೇ ಇಲ್ಲ. ಚಿಕ್ಕಣ್ಣ ಹೇಳ್ತಾರೆ ಸ್ವಾಮಿ, 4:30ವರೆಗೂ ಸ್ಟೋನಿ ಬ್ರೂಕ್ ಹೋಟೆಲ್ನಲ್ಲಿ ನಾವು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ ಅಂತ. ರೇಣುಕಾಸ್ವಾಮಿ ಶೆಡ್ಡಿಗೆ ಬಂದಿರೋದೇ ದರ್ಶನ್ಗೆ ಗೊತ್ತಿಲ್ಲ. 1:30ಗೋ 2 ಗಂಟೆಗೋ ಬಂದರು ಅಂತಾರೆ. ಇದಕ್ಕೂ ದರ್ಶನ್ಗೂ ಏನು ಸ್ವಾಮಿ ಸಂಬಂಧ?
ಏನು ಸಂಬಂಧ? ಈ ರೀತಿ ಒಂದು ಸಂಚನ್ನು ಹೆಣೆದು ಇಲ್ಲಿ ದರ್ಶನ್ರನ್ನ ಇಲ್ಲಿ ಸಿಕ್ಕಾಕ್ಸುವಂಥ ಒಂದು ಪ್ರಯತ್ನವನ್ನು ಮಾಡಲಾಗಿದೆ. ಇದಕ್ಕೂ ದರ್ಶನ್ಗೂ ಸಂಬಂಧ ಇಲ್ಲ. ಹೆಣ ಸಾಗಿಸುವುದು ಅಂತ ಇದೆ, ಸಾಗಿಸ್ಬಿಟ್ರು, ಸಾಕ್ಷ್ಯನಾಶ ಮಾಡಿಬಿಟ್ರು ಅಂತ ಹೇಗೆ ಹೇಳ್ತಾರೆ ಸ್ವಾಮಿ? ಒಂದು ಕಡೆಯಿಂದ ಇನ್ನೊಂದು ಕಡೆ ಡೆಡ್ ಬಾಡಿ ಸಾಗಿಸಿದ್ರೆ ಯಾರಾದರೂ ಇದು ಸಾಕ್ಷ್ಯನಾಶ ಮಾಡೋಕ್ಕೆ ಹೋಗಿದ್ರು ಅಂತನಾ? ಇಲ್ಲ ಹೂಳಬೇಕಾಗಿತ್ತು, ಇಲ್ಲ ಸುಡಬೇಕಾಗಿತ್ತು, ಅದು ಎವಿಡೆನ್ಸ್ನ ನಾಶ ಮಾಡೋದೇ ಹೊರತು ಈ ಥರ ಇಲ್ಲಿಂದ ಅಲ್ಲಿಗೆ ಡೆಡ್ ಬಾಡಿನ ಕರ್ಕೊಂಡು ಎತ್ಕೊಂಡು ಹೋಗಿದ್ರು ಅಂತ ಹೇಳಿಬಿಟ್ರೆ ಸಾಕ್ಷ್ಯನಾಶವಾಗುತ್ತಾ? ಈ ಥರದ ಕತೆಗಳು ಹೆಣೆದಿದ್ದಾರೆ ಇವರು. ದರ್ಶನ್ ಹೇಳಿಕೆ ಪಡ್ಕೊಂಡ ಮೇಲೆ ಹೋಗಿ ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ. ಯಾರೋ ಈ ದನ ಓಡಿಸುವಂಥ ಒಂದು ಸಣ್ಣ ಕೋಲಿದೆ ಸ್ವಾಮಿಯಲ್ಲಿ, ನೈಲಾನ್ ಹಗ್ಗ ಇಟ್ಟುಬಿಟ್ಟಿದ್ದಾರೆ. ಆ ಹಗ್ಗ ಏನಕ್ಕಪ್ಪ ಬಳಸಿದ್ರು? ನ್ಯಾಯಾಧೀಶರು ಕೇಳ್ತಾರೆ, ಏನಕ್ಕೆ ಬಳಸಿದ್ರು ಆ ಹಗ್ಗವನ್ನು? ಅದನ್ನು ಕಟ್ಟಾಕ್ಬಿಟ್ಟಿದ್ರಾ ರೇಣುಕಾಸ್ವಾಮಿನ ಹಗ್ಗದಲ್ಲಿ ಅಂತ ಕೇಳಿದ್ರೆ, ಅಯ್ಯೋ ಇಲ್ಲ ಸ್ವಾಮಿ, ಹಗ್ಗದಿಂದ ಹೊಡೆದಿದ್ದಾರೆ ಅಂತ ಇರೋದು ರಿಪೋರ್ಟಲ್ಲಿ, ಹಗ್ಗದಿಂದ ಹೊಡೆದಿರೋದು ಸ್ವಾಮಿ. ಹಸು ದನ ಓಡಿಸೋ ಕೋಲಿದ್ದಂಗಿದೆ, ಈ ಕೋಲಲ್ಲಿ ಹೊಡೆದು ಸಾಯಿಸಿದ್ರು ಅಂತ ಇವ್ರು ಹೇಳ್ತಾ ಇದ್ದಾರೆ. ಈ ಕೋಲ್ ಮೇಲೆ ಎಲ್ಲಾದರೂ ರಕ್ತ ಇರಬೇಕಾಗಿತ್ತಲ್ಲ ಸ್ವಾಮಿ, ಹಗ್ಗದ ಮೇಲಾದರೂ ಇರಬೇಕಾಗಿತ್ತಲ್ಲ, ಅಲ್ಲಿ ರಕ್ತ ಎಲ್ಲೂ ಇಲ್ಲ ಸ್ವಾಮಿ. ದರ್ಶನ್ ಹತ್ರ ಮೊದಲು ಹೇಳಿಸಿದ್ರು ಅಥವಾ ಹೇಳಿದ್ರು ಅಥವಾ ಬರ್ಕೊಂಡ್ರು, ಅವ್ರಿಗೆ ಹೇಗೆ ಬೇಕೋ ಹಾಗೆ. ಅದೇ ಪ್ರಕಾರ ಹೇಳಿಕೆ ಬಂದಾದ್ಮೇಲೆ ಹೋಗಿ ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ. ಇದಾ ಒಂದು ತನಿಖೆಯ ಪ್ರೊಸೀಜರ್ ಹೀಗಿರುತ್ತೆ ಸ್ವಾಮಿ ಅಂತ ಕೂಡ ಒಂದು ಕಡೆ CV Nagesh ವಾದ ಮಾಡಿದ್ದಾರೆ. ಇವ್ರ ವಾದದ ಮೇಲೆ ದರ್ಶನರಿಗೂ ಒಂದು ನಂಬಿಕೆ ಬಂದಿರಬೇಕು. ಆದರೆ SPP ವಾದವನ್ನು ಕೇಳಬೇಕಲ್ಲ ನಾವು, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದಕ್ಕೇನು ಕೌಂಟರ್ ಕೊಡ್ತಾರೆ ಅಂತ. ಬಟ್ಟೆ ಕಲೆ ಹೋಗಿದ್ದ ಹೋಗಲಿಲ್ವಾ? ಒಬ್ಬ ಆರೋಪಿ ನಾನು ಚಪ್ಪಲಿ ಹಾಕ್ಕೊಂಡು ಹೋಗಿದ್ದೆ ಅಂತ ಹೇಳಿದ್ರೆ ಚಪ್ಪಲಿನೇ ತೊಗೊಂಡು ಬರಬೇಕಾ? ಅವ್ರು ನಾನು ಹಾಕ್ಕೊಂಡೇ ಹೋಗಿರಲ್ಲ ಅಂತಾರೆ, ಬರೀ ಕಾಲು ಅಂದ್ಬಿಡ್ತಾರೆ. ಆಗ ತನಿಖಾಧಿಕಾರಿ ಬಿಟ್ಬಿಡ್ಬೇಕಾ ಅದನ್ನು? ಇವರ ನಾನು ಜೀನ್ಸ್ ಪ್ಯಾಂಟು ಟೀ ಶರ್ಟು ಅಂತಾರೆ, ಇನ್ನೊಂದಿನ ಇಲ್ಲ ಪಂಚೆ ಉಟ್ಕೊಂಡು ಹೋಗಿದ್ದೆ ಅಂತಾರೆ. ಪಂಚೆ ಹುಡ್ಕೊಂಡು ಕೂತ್ಕೋಬೇಕಾ ಅವರು? ತನಿಖೆ ದಾರಿ ತಪ್ಸಕ್ಕೆ ಅವ್ರು ಏನು ಬೇಕಾದರೂ ಮಾತಾಡ್ತಾರೆ. ಆರೋಪಿ ಮಾತಾಡಿದ್ದೇ ನಾವು ಕಲೆಕ್ಟ್ ಮಾಡ್ಕೊಂಡು ಬರಬೇಕು ಅಂತ ಇದೆಯಾ, ಅಥವಾ ನಮಗೆ ಕೃತ್ಯ ನಡೆದ ಸ್ಥಳದಲ್ಲಿ ಏನು ಸಿಕ್ಕಿತೋ ಅದನ್ನು ತರಬೇಕಾ? ಕೇಳಬಹುದು ನಾಳೆ ದಿನ SPP ಅವರು ಕೂಡ. ಹೀಗಾಗಿ ಗುರುವಾರದವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ, ಏನಾಗುತ್ತೆ ಅಂತ ಹೇಳಿ.